ತಗೋ. ಇವಳು ಇವಳು ಅಂತ ನಾ ಮೇಲುಗೈ ನಮ್ಮ ಮನೇಲಿ ತೊಳಿತಾರಗ
ಪಾತ್ರೆ ತೊಳಕ್ ಇಟ್ಕೊಂಡಿದ್ದ ನನ್ನ
ಬಟ್ಟೆ ಒಗೆಯಕ್ಕೆ.
ಪಾಪಿ.
ಹಾ.
ಏಯ್, ನಿನಗೆ ಧೈರ್ಯ ಜಾಸ್ತಿನಾ?
ಹೌದು ಹೌದು,
ನಿಜವಾಗ್ಲೂ ಧೈರ್ಯನ? ಹಿಂಗ್ ಹಿಂಗ್ ಹೊಡಿತಾ ಇದೀನಿ, ಈ ಹುಡುಗರು ಬಂದು ಸಪೋರ್ಟ್ ಮಾಡ್ಬಿಡ್ಲಿ.
ಮೆಟ್ ಮೆಟ್ಟಲ್ ಹೊಡೆದ್ಬಿಡ್ತು ಸುಮ್ಮನೆ. ಹಾ.
ಅಕ್ಕ, ನಾನು ಇವ್ರನ್ನ ಹುಲಿ ಅಂತಾನೆ ಮದ್ವೆ ಆದೆ ಕಣಕ್ಕ, ಏನು ಇಲ್ಲ ಕಣಕ್ಕ.
ಏಯ್, ಹಂಗೆಲ್ಲ ಹೇಳ್ಬೇಡ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು. ಏನ್ ಹಂಗಂದ್ರೆ?
ಧೈರ್ಯ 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 ಏನು ಇಲ್ಲ ಕಣಕ್ಕ.
ಹಾ, ಹಂಗೇಳು.
ಈ ಗಂಡ್ಮಕ್ಳು ಧೈರ್ಯವಂತರಂತ ನಾ ಅನ್ಕೊಂಡಿದ್ದೆ. ಯಾವಾಗ ಸುಳ್ಳು ಅಂತ ಗೊತ್ತಾಯ್ತು ಗೊತ್ತಾ? ಜಸ್ಟ್ ನನ್ನ ಮದುವೆ ಆಗ್ಬೇಕಾದ್ರೆ. ಅಕ್ಕ, ಹೆಣ್ ನೋಡಕ್ಕೆ ಅಂತ ಬರ್ತಾರೆ ಗೊತ್ತಾ? ಆಗ ಬರೀ ಹೆಣ್ ನೋಡಕ್ಕೆ ಅಂತ ನೂರೈವತ್ತು ಜನ ಕರ್ಕ ಬಂದಿದ್ದೆ ಕಣಕ್ಕ. ಅದೇ ನಾನು ಮದುವೆ ಆಗಿ ಇವ್ರ ಮನೆ ಹೊಸಲು ದಾಟಿ ಹೋಗ್ಬೇಕಾದ್ರೆ ನನ್ ಜೊತೆ ಯಾರು ಇರ್ಲಿಲ್ಲ ಕಣಕ್ಕ. ನಾನು ಒಬ್ಳೆ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆ ಕಾಲಿಟ್ಟಿದ್ದೀನಿ. ಅದು ಹೆಣ್ಮಕ್ಳು ತಾಕತ್.
ಹೆಣ್ಮಕ್ಳು ತಾಕತ್ತು. ಇವಳೇನೋ ಸಿಂಗಲ್ ಆಗಿ ಬಂದ್ಲು, ಬತ್ ಬತ್ತಿದಂಗೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೀರ.
ಏಯ್, ಈ ಕುಡಿಯೋದ್ ಬಿಡು ಒಂದೇ ಬಿಟ್ಟ, ಸಿಗರೆಟ್ ಸೇದೋದ್ ಬಿಡು ಒಂದೇ ಬಿಟ್ಟ, ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಯಾಕ್ಲೆ ಬಿಟ್ಟೆ?
ಇದು ನಿಮ್ ಸಿಂಗಲ್. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ, ಎಲ್ಲರೂ ಕೇಳಿಸ್ಕೊಳ್ಳಿ. ಸಿಗರೇಟ್ ಸೇದೋದ್ ಬಿಡಿ ಅಂತಂದ್ಬಿಟ್ಟು ಎಂಟಿದ್ರು ಗೇಟ್ ಹತ್ರ ಹೇಳ್ತಾರೆ, ಎಣ್ಣೆ ಹೊಡೆಯೋದ್ ಬಿಡು ಅಂತಂದ್ಬಿಟ್ಟು ಅಲ್ಲಿ ಹತ್ರ ಹೇಳ್ತಾರೆ.
ಹೌದು.
ಈ ಅಪ್ಪ ಅಮ್ಮನ್ ಬಿಡು ಅನ್ನೋದ್ನ ಯಾಕೆ ಬೆಡ್ರೂಮ್ ಅಲ್ಲಿ ಹೇಳ್ತೀರಾ? That is matter. ಇದು ಪಂಚಾಯ್ತಿ ಇದು ಅವನ್ಗೆ ಅವ್ರಿಗೂ ಹೇಳಿದ್ದಾರೆ.
ಅವ್ರಿಗೂ ಬೆಂಕಿ ಹತ್ತಿದೆ.
ಹಾ ಅಣ್ಣ, ಈ ಮದುವೆ ಆಗಿದ್ರೆ ನಿಮ್ಮ ಮಾವದವ್ರು ನೆನಪಾಗ್ತಾರೆ, ಸತ್ತೋಗ್ಲಿ ನಿಮ್ಮ ಮಾವದವ್ರು ನೆನಪಾಗ್ತಾರೆ.
ಏ, ನಮ್ಮ ಅಪ್ಪನ ವಿಷಯ ಬೇಡ.
ಏಯ್, ನಿಮ್ಮ ಅಪ್ಪನಂತ ಡೌನ್ ನನ್ ಮಗ ಈ ಪ್ರಪಂಚದಲ್ಲಿ ಯಾರು ಇಲ್ಲ.
ಯವ್ವ,
ಮದುವೆ ಮನೇಲೆ ಶುರು ಮಾಡ್ಕೊಂಡಿದ್ದ ಅಣ್ಣವ್ರ ನೋಡು, ಚಪ್ಪಾಳೆ ಹೊಡಿತಾರೆ ಅಂದ್ರೆ ಅವ್ರ ಮಾವನೇ ನೆನಪಾಗ್ಬಿಡು.
ಯಾಕ?
ಅವರಂತ ಡೌನ್ ನನ್ ಮಗ ಯಾರು ಇಲ್ಲ ಕಣ ಈ ಪ್ರಪಂಚದಲ್ಲಿ, ನಿಜ ತಾನೆ? ಕೇಳ್ತು, ಮದುವೆ ಮನೆಯಲ್ಲೇ ಶುರು ಮಾಡ್ಕೊಂಡಿರ್ತಾರೆ. ಅಡಿಯಂದ್ರೆ ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀನಿ ಅಡಿ ಅಂದ್ರೆ
ಹೌದು, ರಾಣಿ ಸಾಕಂಗೆ ಸಾಕಿದ್ ನಮ್ಮಪ್ಪ.
ನಮ್ಮ ಮನೇಲಿ ನಮ್ಮ ನಂದಿ ಸಾಕಂಗ್ ಸಾಕಿರ್ತಾರೆ, ನಮ್ಮನ್ನು ಹುಲಿ ಸಾಕಂಗೆ ಸಾಕಿರ್ತಾರೆ. ನಿಮ್ ಮದುವೆ ಆದ್ಮೇಲೆ ಹಂದಿ ಆಗತ್ ನಾವ್ ಆಕ್ಚುಲಿ.
ಇಷ್ಟು ಮಾತಾಡ್ತಿರಲ್ಲ, ಈ ಗಂಡ್ಮಕ್ಳು ಹೆಣ್ಮಕ್ಳನ್ನ ಇಷ್ಟು ಗೋಳೈಕೊಂತಿರಲ್ಲ, ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಹಾ, ಏನ?
ಹೆಣ್ಣು ಮನೆ ಬೆಳಗೋ ದೀಪ.
ಏ, ಲೈಟ್ ಆಫ್ ಮಾಡು, ಫುಲ್ ಮಾಡು, ಫುಲ್ ಮಾಡು ಲೈಟ್.
ಮಾಡ್ ಮಾಡು.
ಬೆಳಗ್ಗೆ ಬೆಳಗೋ ಬೆಳಗ್ಗೆ ಹಾಕ ಹಾಕೆ ಬಿಟ್ಟ.
ಆ?
ನಿಂಗೂ. ಯಪ್ಪ.